ನಮ್ಮ ಮನೆ ಬಾಗಿಲು ನೀರು ಬಿಡ್ಬೇಡಿ, ನಮ್ಮ ಮನೆ ಬಾಗಿಲು ನೀರು ಬಿಡ್ಬೇಡಿ ಅಂತ ಜನ ಒಳ್ಳೆ ಹೊರದಾಟ.
ಅಂತ ಅಂದ್ರೆ ಇದುವರೆಗೂ ಅವರು ಗೆದ್ದಿ ಪ್ರಮಾಣ ವಚನ ತಗೊಂಡದ್ರಿಂದ ಇವತ್ತಿನವರೆಗೂ ನಮ್ಮ ಮನೆ ರೋಡಲ್ಲಿ ಬಂದಿಲ್ಲ. ಪಂಚಾಯತಿಯವರೆಲ್ಲ ದಯವಿಟ್ಟು ಎಲ್ಲರೂ ಬಂದು ನಮ್ಮ ಬೀದಿಲಿ ಒಂದು ರೌಂಡ್ ಬನ್ನಿ, ಅದು ಹೇಗಿದೆ ಅಂತ ನೋಡ್ಕೊಂಡು ಬಂದ್ಬಿಟ್ಟು ಮಾತಾಡಿ, ಇವ್ರು ಮಾತಾಡೋದು ಸರಿನಾ ಸರಿ ಇಲ್ವಾ ಅಂತ. PDOನು ಮನೆ ಕರ್ದು ಹೇಳಿದ್ದೀನಿ, ಸರ್ ನನಗೆ 4 ವರ್ಷ ಆಯಿತು ಕೊಟ್ಟಿಗೆ ಸಾಲ ತಗೊಂಡು, ಇದುವರೆಗೂ ಕೊಟ್ಟಿಗೆ ಸಾಲ ಸಪ್ಲೈ ಬಿಲ್ ಬಂದಿಲ್ಲ ಸರ್ ಅಂತ ಹೇಳಿದ್ರೆ, ಬಂದರೆ ಯಾವುದಕ್ಕೂ ಯಾರೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಸರ್ ನಮಗೆ. ದಯವಿಟ್ಟು ಎಲ್ಲರ ಮನ್ಸಿಗೂ ತಂದಿದ್ದೀನಿ, ಪಂಚಾಯತಿಗೂ ಬಂದಿದ್ದೀನಿ. ಪ್ರತಿ ಒಂದಿನ ಒಂದು ವರ್ಷ ಬಿಲ್ಲು ನಿಲ್ಲಿಸ್ಕೊಂಡ್ರೆ ನೀರ್ ಬಿಲ್ ಈ ವರ್ಷದ ಕಟ್ಟಿ ಅಂತ ಬರ್ತಾರೆ ಹೊರತು ನಿಮ್ಗೆ ಏನಾದ್ರು ಸರ್ಕಾರದಿಂದ ಆಗೈತಾ ಇಲ್ಲ ಆಗಿಲ್ವಾ, ಏನಾದ್ರು ಕೆಲಸ ಆಗ್ಬೇಕಾಕ ಆಗಿಲ್ವಾ ಅಂತ ಯಾರು ಬಂದು ಇವತ್ತುವರೆಗೂ ಬಂದು ಕೇಳಿಲ್ಲ. ಅದೇ ಪಂಚಾಯತಿಯಿಂದ ಬಂದು ಬಿಲ್ ಕಟ್ಟಿ, ನೀರ್ ಬಿಲ್ ಕಟ್ಟಿ, ಅದು ಕಂದಾಯ ಕಟ್ಟಿ ಅಂತ ಪ್ರತಿಯೊಬ್ರು ಕೇಳ್ತಾ ಇದ್ದಾರೆ ಹೊರತು ನಮ್ಮ ಕಷ್ಟನ ಅವ್ರು ಯಾವತ್ತೂ ಸಹಕರಿಸಲ್ಲ. ಅವರ ಕಷ್ಟನ ನಾವು ಸಹಕರಿಸ್ಬೇಕು. ಇಷ್ಟೇ ಆಗಿರೋದು. ಪಂಚಾಯತಿಲಿ ಯಾರಿಗೂ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಯಾರು. ಇದಕ್ಕೆ ಬಂದು ಪ್ರತಿಯೊಂದನ್ನು ನಾನು PDOಗೆ ಹೇಳಿದೀನಿ ಕರೆದು.
ರೀತಿ ಗೊತ್ತಾಗ್ತಾ ಇಲ್ಲ, ಅವ್ರು ಮಾಡ್ತಾ ಇರೋದು ಸರಿ ಅಂತ ನಂದು ಒಂದು. ಆದ್ರೆ ಏನಪ್ಪಾ ಅಂತ ಅಂದ್ರೆ, ಈಗ ಬಡವರುಗಳಿದ್ದಾರೆ, ಅವ್ರಿಗೆ ಈ ಖಾತಾ ಮಾಡಿಸೋದು ಹೆಂಗೆ ಅಂತ ಗೊತ್ತಿಲ್ಲ, ಅಥವಾ ಇನ್ನೊಂದೇನು ಮಾಡೋದು ಅಂತ ಗೊತ್ತಿಲ್ಲ. ಅವ್ರು 108 ಸಲ ಬಂದು ಹೇಳಿರ್ತಾರೆ, ಯಾರು ಕೂಡ ಅರ್ಜಿ ಮುಖಾಂತರ ಕೊಟ್ಟಿರೋದಿಲ್ಲ. ನೀವು ಅದನ್ನೇ ಒಂದು ಈಗ ನಮ್ಮ ಸಾಹೇಬ್ರು ಹೇಳಿದ್ರು, ನೀವು ಅರ್ಜಿ ಮುಖಾಂತರ ಕೊಟ್ಟಿದ್ದೀರಾ, ಹೇಳಿದ್ದೀರಾ, ಮುಂದೆ ಈ ತರ ಮಾಡ್ತೀನಿ ಅಂತ ಹೇಳಿದಿರಾ ಅಂತ. ಸರ್, ನಿಮ್ಗೊಂದು ಆರಕ್ಷಕ ಠಾಣೆ ಸಿಬ್ಬಂದಿ ಅವ್ರಿಗೆ ಕೇಳ್ತಿದ್ದೆ, ಇದನ್ನ ಮೌಖಿಕವಾಗಿ ತುಂಬಾ ಸಲ ಎಲ್ಲಾ ಗ್ರಾಮಸ್ಥರು ಕೂಡ ಹೇಳಿದ್ದಾರೆ ಬಂದು ಪಂಚಾಯತಿನಲ್ಲಿ, ಚರಂಡಿ ಕ್ಲೀನ್ ಮಾಡಬೇಕು, ರಸ್ತೆ ಕಾಮಗಾರಿ ಈ ತರ ಇದೆ, ಅವನ್ನೆಲ್ಲ ಪಂಚಾಯತಿನಲ್ಲಿ ಒಬ್ಬ ಒಬ್ಬ ಮೆಂಬರ್ ಇರಲ್ಲ. ಮತ್ತೆ PDOಗಳಾಗ್ಬೋದು, ಇನ್ನೊಬ್ರು ಆಗ್ಬೋದು, ಕಲೆಕ್ಷನ್ ಅದು ಇದು ಅಂತ ಹೋಗಿರ್ತಾರೆ, ಇನ್ಯಾರು ಕೊಡ್ತಾರೆ ಅವರು ಅಲ್ವಾ? ಈಗ ದೂರನ್ನ ಸ್ವೀಕರಿಸಕ್ಕೆ ಅಂತ ಯಾರನ್ನಾರು ಒಬ್ರು ನೀಡಿ, ದಿನ ಎಷ್ಟು ದೂರುಗಳು ಬರ್ತವೆ ಅಂತ ನೋಡಿ ನೀವು. ನಾನು ಹೇಳಿದೆ ನಿಮ್ಗೆ, ವಾರ್ನ್ ಮಾಡಿದ್ದೆ ಸರ್, ಇದು ತುಂಬಾ ತುಂಬಾ ತಪ್ಪಾಗಿ ಹೋಗ್ತಾ ಇದ್ದೀರಾ ನೀವು. ಪ್ರತಿಯೊಂದಕ್ಕೂ ನೀವು ಇಲ್ಲ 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 ಅಂತ ಹೇಳಿದ್ರೆ ಪಂಚಾಯತಿನಲ್ಲಿ ನೋಡಿ ಮುಂದೆ ಒಂದ್ ದಿವಸ ಈ ತರ ಆಗತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ನಾನು ಹೇಳಿದ್ದೀನೋ ಇಲ್ವೋ ಅಲ್ವಾ? ಎಷ್ಟೋ ಸಲ ನಾನೇ ಈಗ ನಾವು ತಿಳಿದವರಾಗಿದ್ರು ಕೂಡ ಇಂತಿಂತ ಸಮಸ್ಯೆ ಐತೆ ಅಂತ ಸ್ವತಃ PDO ಅವ್ರನ್ನೇ ನಾನು ಕರ್ಕೊಂಡೋಗಿ ತೋರಿಸಿದ್ದೀನಿ ಅಲ್ವಾ ಸರ್? ಕೊನೆಗೆ ನೀವು ಬರ್ದ್ಕೊಡಿ ಅಂತ ಅರ್ಜಿ ಮುಖಾಂತರನೂ ಕೇಳಿದ್ದಾರೆ, ನಾನು ಬರ್ಕೊಟ್ಟಿದ್ದೀನಿ. ಈಗ ನಾನು ವಿದ್ಯಾವಂತ ಆಗಿದ್ದೆ, ಅದಕ್ಕೇನು ಸ್ವರೂಪದಲ್ಲಿ ನಾನು ಬರ್ಕೊಡ್ಬೇಕಾಯ್ತು, ಅದನ್ನ ನಾನು ಬರ್ಕೊಟ್ಟೆ. ಪಾಪ ಇಲ್ಲಿರ್ತಕ್ಕಂಥ ಎಷ್ಟೋ ಮುಗ್ಧ ಜನರಿಗೆ ಅದು ಏನ್ ಸಮಸ್ಯೆ, ಅದು ಹೆಂಗ್ ಬರಿಬೇಕು, ಯಾರಿಗೆ ಕೊಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಅದನ್ನ ನೀವೇನ್ ಮಾಡ್ಬೇಕು ಅಂದ್ರೆ ಅಧಿಕಾರಿ ವರ್ಗಗಳು ಅಟ್ಲೀಸ್ಟ್ ಆ ಸ್ಪಾಟ್ ಅನ್ನ ನೋಡಿ ಹೆಂಗಿದೆ ಇಲ್ಲಿ ಸನ್ನಿವೇಶ, ಇದು ಮಾಡ್ಬೇಕೋ ಬೇಡವೋ, ಅಥವಾ ಈಗೇನ್ ವಿಡಿಯೋಗ್ರಫಿ ಇದೆ, ಫೋಟೋಗಳಿದೆ, ಎಲ್ಲ ಇದೆ. ನಿಮ್ಮ ಮೇಲಧಿಕಾರಿಗಳಿಗೆ ಈ ತರ ಸಮಸ್ಯೆ ಇದೆ ಸರ್, ನಾವ್ ಇದನ್ನ ಮಾಡ್ಲೇಬೇಕು, ಈ ತರ ಪ್ರಾಬ್ಲಮ್ ಇದೆ ಅಂತ ನೀವು ಹೇಳಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ನೀವೇನು ಮಾಡ್ದಲೆ ನೀವು ಕಲೆಕ್ಷನ್ ಮಾತ್ರ ಮಾಡಕ್ ಹೋಗ್ತೀರಾ, ಕಲೆಕ್ಷನ್ ಮಾಡಕ್ ಮನೆಗಳು ಗೊತ್ತಾಗುತ್ತೆ, ಮತ್ತೆ ಈ ರೋಡ್ ಈ ತರ ಆಗಿರೋದು ನಿಮ್ಗೆ ಕಾಣಿಸಲ್ವಾ?
ಕಾಣಿಸ್ತದೆ ಅಲ್ವನಪ್ಪ? ಈಗ ಕಂದ ಈ ನಲ್ಲಿಗಳೆಲ್ಲಿದೆ ಅಂತ ಗೊತ್ತು, ಬೀದಿ ದೀಪ ಎಲ್ಲಿದೆ ಅಂತ ಗೊತ್ತು, ಅದ್ರದ್ದು ವಸೂಲಾತಿಗೆ ಮಾತ್ರ ನಿಮ್ಗೆ ಇದೇ ಮನೆ ಇಲ್ಲೇ ವಸೂಲಾತಿ ಮಾಡ್ಬೇಕು, ಇವ್ರದ್ದು ಇಷ್ಟೇ ಕಂದಾಯ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಂದ್ಮೇಲೆ ನಿಮ್ಗೆ ಅಲ್ಲಿ ಮುಂದೆಗಡೆ ಇರ್ತಕ್ಕಂಥ ಡ್ರೈನೇಜ್ ಆಗ್ಬೋದು, ಆ ರಸ್ತೆ ಯಾವ ರೀತಿ ಇದೆ, ಅಲ್ಲಿ ಏನ್ ನಡೀತಿದೆ ಏನ್ ನಡೀತಾ ಇದೆ ಅನ್ನೋದು ನಿಮ್ಗೆ ಗೊತ್ತಾಗಲ್ವಾ? ಒಂದ್ ನಿಮಿಷ, ಒಂದ್ ನಿಮಿಷ ವಾಪಸ್. ಈಗ ಅವ ಬ್ಲಾಕ್ ನಲ್ಲೇ ಮೆಂಬರ್ ಇದ್ದಾರೆ. ಅಟ್ಲೀಸ್ಟ್ ನೀವು ಬ್ಲಾಕ್ ನ ಸಮಸ್ಯೆಗಳನ್ನ ಅಟ್ಲೀಸ್ಟ್ ಮೆಂಬರ್ಗಳಿಗೆ ನೀವು ನೋಟ್ ಮಾಡ್ತಿದ್ದೀರಾ? ಯಾರು ಒಬ್ಬ ಮೆಂಬರ್ ನನ್ನ ಒಂದು ವ್ಯಾಪ್ತಿನಲ್ಲಿ ಇಷ್ಟು ಸಮಸ್ಯೆಗಳಿದೆ ಅಂತ ಅಂದ್ಬಿಟ್ಟು ಯಾರು ಇಲ್ಲಿ ಗ್ರಾಮಸ್ಥರ ಜೊತೆ ಚರ್ಚೆ ಮಾಡಿದೀರಾ? ಇಲ್ಲ. 108 ಸಮಸ್ಯೆ ಆಗಗಂಟ ಸುಮ್ಮನಿರ್ತೀರಿ, ಆಮೇಲೆ ಅದೇನ್ ಮಾಡಕ್ಕಾಗದ್ ಬಿಡು, ನಮ್ಮ ಅವಧಿನೇ ಮುಗ್ದೋಯ್ತು ಬಿಡು, ಹಾಗೆ ಹೋಯ್ತು ಬಿಡು, ಟೈಮೇ ಮುಗೀತು ಬಿಡು. ನಿಮ್ಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಮೆಂಬರ್ ಆಗುವಾಗ ಇರ್ತಕ್ಕಂಥ ಆಸಕ್ತಿ ಜನಗಳ ಸೇವೆ ಮಾಡುವಾಗಿರಲ್ಲ. ಆಗ ನೋಡಿದ್ರೆ ನೀವೇನ್ ಹೇಳಿದ್ರು ನಾವು ಮಾಡ್ತೀರಿ ಅಂತೀರಿ. ಅಧಿಕಾರಿ ಒದಗೋದವ್ರು ಅಷ್ಟೇ, ನೀವು ಬರ್ತೀರಿ, ನೀವೇನಾದ್ರು ಬನ್ನಿ ಪಂಚಾಯತಿಗೆ ಬನ್ನಿ ಸರ್, ನಿಮ್ ಕೆಲಸ ಎಲ್ಲ ಮಾಡ್ಕೊಡ್ತೀವಿ. ಅಟ್ಲೀಸ್ಟ್ ನಿಮ್ ಕೈಲಿ ಒಂದು NOC ಕೊಡಕ್ಕಾಗಲ್ಲ. ಒಬ್ಬ ಬಡವ ಎಲ್ಲೋ ಮನೆ ಕಟ್ಟಿರ್ತಾನೆ, ಅವನಿಗೆ ಒಂದು NOC ಕೊಡಲ್ಲ. ಹೋಗ್ಲಿ, ನಿಮ್ಗೆ ಕೊಡಕ್ ಬರೋದಿಲ್ಲ ಅಲ್ವಾ? ಅದನ್ನ ಯಾವ ಅಧಿಕಾರಿಯಿಂದ ಕೊಡಿಸ್ಬೇಕು ಅನ್ನೋದನ್ನ ಅಧ್ಯಕ್ಷರು ಉಪಾಧ್ಯಕ್ಷರು ನೀವು ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಅಧಿಕಾರಿಗಳೇ ಮಾಡ್ಬೇಕು ಅಲ್ವಾ ಸರ್? ಯಾಕೆ ಅಂದ್ರೆ ನೀವು ಅಲ್ಲಿ ಕಂದಾಯ ವಸೂಲಿ ಮಾಡ್ತಾ ಇದ್ದೀರಾ. ನೀವು ಕಂದಾಯ ವಸೂಲಿ ಮಾಡ್ತಾ ಇರೋರು ಆ ವ್ಯಕ್ತಿಗೆನೆ ಒಂದ್ ಮನೆ ಕಟ್ಟಕ್ಕೋ ಒಂದು ಕೊಟ್ಟಿಗೆ ಮಾಡ್ಲಿಕ್ಕೋ ಒಂದು NOC ಕೊಡೋದಿಲ್ಲ ಅಂತ ಅಂದ್ರೆ ಅವ್ನ್ ಯಾರ ಹತ್ರ ಹೋಗಿ ಕೇಳ್ತಾನೆ? ಗ್ರಾಮ ಪಂಚಾಯತಿ ಕೇಳಿದ್ರೆ ಸಿಗದಲೇ ಇರೋದು, ಅವ್ನ್ ZPಗೆ ಹೋದ್ರೆ ಸಿಗ್ತದಾ? ಒಂದ್ ನಿಮಿಷ ವಿಚಾರ ಬಿಡು, ಕಟ್ ಮಾಡ್ಬೇಡ. ಈಗ ZPಗೆ ಹೋದಾಗ ಅವ್ನ್ ಮಾಡ್ಸ್ಕೊಳಕ್ ಗೊತ್ತಿಲ್ಲ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಮೂಲಭೂತವಾಗಿ ಇಲ್ಲಿ ಮೈನ್ ಸಮಸ್ಯೆ ಇರ್ತಕ್ಕಂಥದ್ದು ಒಂದು ಮಾತು ಹೇಳ್ತೀನಿ. ಹೊನ್ನಾವರದಲ್ಲಿ ಈಗ ಮೇಲ್ಗಡೆ ಇದೆಯಲ್ಲ ಲಕ್ಷ್ಮೀಕಾಂತ ನಗರ ಇದೆಯಲ್ಲ, ಆ ಲಕ್ಷ್ಮೀಕಾಂತ ನಗರನ ಅವಾಗ ಡಿನೋಟಿಫೈ ಮಾಡಿ ಎಲ್ಲಾರ್ಗು ಸೈಟ್ಗಳನ್ನ ಕೊಟ್ಟು ಮನೆಗಳನ್ನ ಗ್ರಾಂಟ್ಗಳನ್ನ ಕೊಟ್ರು.